ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು.
ಏನಣ್ಣ?
ಈಗ ಈ ದಾರಿಯಲ್ಲಿ ನೀವು ನಡ್ಕೊಂಡು ಹೋಗ್ತೀರಲ್ಲ, ಸ್ವಲ್ಪ ಹುಷಾರಾಗೆ ಹೋಗಿ.
ಯಾಕಣ್ಣ, ಏನಾಯ್ತು? ಮುಳ್ಳಿನ ದಾರಿನಾ?
ಹಂಗೆಲ್ಲ ಏನಿಲ್ಲಕ್ಕ, ಹಂಗೆಲ್ಲ ಇದ್ರೆ ನಾನು ಹೇಳಲ್ಲ. ಇಲ್ಲಿ ಸ್ವಲ್ಪ ಏನೋ ಒಂಥರ ಅಮಾನುಷ್ಯ ಇದೆ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಈ ಕಡೆ ತುಂಬ ಜನ ಯಾರೂ ಬರೋದಿಲ್ಲ, ನೀವು ಇಷ್ಟು ಜನ ಹೋಗ್ತಾ ಇದ್ದೀರಾ, ಆದರೆ ತೊಂದರೆ ಇಲ್ಲ, ಒಬ್ಬೊಬ್ರಾಗ ಹೋದರೆ ಮಾತ್ರ ತೊಂದರೆ ಅಂತ ಹೇಳ್ತಾರೆ. ನೀವು ಆದ್ರೂ ಸ್ವಲ್ಪ ಹುಷಾರಾಗೆ ಹೋಗಿ.
ಅಣ್ಣ, ಏನಣ್ಣ ಹೇಳ್ತಾ ಇದ್ದೀರಾ? ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀರಿ, ನೀವು ಬೇಕಾದ್ರೆ ಸ್ವಲ್ಪ ಅಲ್ಲಿ ಬಂದು ಬಿಟ್ಟು ಹೋಗ್ತೀರಾ ಅಣ್ಣ? ಅಮ್ಮ, ಈ ಮನೆ ಯಾರ್ದಮ್ಮ? ಯಾರ್ದಂತ ನನ್ಗೇನ್ ಗೊತ್ತಚ್ಚು? ಅಲ್ಲಮ್ಮ, ಈ ಕಾಡಲ್ಲಿ ಈ ತರ ಮನೆ ಕಟ್ಟಿದ್ದಾರೆ, ಆದ್ರೆ ಒಬ್ರು ಇಲ್ಲ ಅಲ್ಲಮ್ಮ. ಯಾರಿದ್ರೆ ಏನು, ಇಲ್ಲ ಅಂದ್ರೆ ನಮ್ಗೇನಚ್ಚು? ಬಾ, ನಾವು ಆಗುವಂತ ಕೆಲಸ ನೋಡೋಣ. ಅಮ್ಮ ಹೇಳೋ ಹಾಗೆ ಈ ಮನೆ ನೋಡಿದ್ರೇನೆ ಒಂಥರ ಇದೆ. ಒಂದ್ ವೇಳೆ ಈ ಮನೇಲಿ ಯಾರು ಇರ್ಬೋದು? ಜಿನ್ ಹತ್ರ ಕೇಳಿ ನೋಡೋಣ. ಅಕ್ಲಕ್ ಡಕ್ಲಕ್ ಬುಳು ಬುಳು ಜಂಪ್. ಹೇಳಿ ಬಾರ್ಬಿ, ನನ್ನಿಂದ ಏನಾದ್ರು ಸಹಾಯ ಬೇಕಾ? ಏ ಜಿನ್, ಅಲ್ಲಿ ನೋಡು, ಅಲ್ಲೊಂದ್ ಮನೆ ಇದೆಯಲ್ಲ, ಆ ಮನೆ ಒಳಗಡೆ ಯಾರಿದ್ದಾರೆ ಅಂತ ಹೇಳ್ಬೋದಾ? ಈ ಮನೆನಾ ಬಾರ್ಬಿ? ಹೌದು ಜಿನ್. ಹ್ಮ್ ಏನಾಯ್ತು ಜಿನ್? ಬಾರ್ಬಿ, ಮನೆ ಒಳಗಡೆ ಒಂದು ಪ್ರೇತಾತ್ಮ ಬುಕ್ ರೀಡ್ ಮಾಡ್ತಾ ಇದೆ ಬಾರ್ಬಿ. ಯಪ್ಪಾ, ಏನ್ ಹೇಳ್ತಾ ಇದೀಯಾ ಜಿನ್? ಒಳಗಡೆ ಪ್ರೇತಾತ್ಮ ಬುಕ್ ರೀಡ್ ಮಾಡ್ತಾ ಇದೀಯಾ? ಹೌದು ಬಾರ್ಬಿ. ಹಂಗಂದ್ರೆ ಮೊದ್ಲು ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು ಜಿನ್. ಹೌದು ಬಾರ್ಬಿ, ನನ್ಗೂ ತುಂಬಾ ಹೆದರಿಕೆ ಆಗ್ತಾ ಇದೆ. ಇಲ್ಲಿಂದ ಮೊದ್ಲು ಓಡೋಗ್ಬಿಡೋಣ ಬನ್ನಿ ಬಾರ್ಬಿ. ಥೂ, ನಿನ್ ಮಕಕ್ಕಿಷ್ಟ ನಿನ್ಗೂ ದೆವ್ವ ನೋಡಿದ್ರೆ ಹೆದರಿಕೆ ಆಗತ್ತಾ? ಏನ್ ಹೇಳ್ತಾ ಇದೀಯಾ ಜಿನ್? ನೀನೇ ಒಂದ್ ಜಿನ್ ಆಗಿರೋದ್ರಿಂದ ನಿನ್ಗೆ ದೆವ್ವ ನೋಡಿದ್ರೆ ಒಡ್ದೋಡ್ಸೋದ್ ಬಿಟ್ಬಿಟ್ಟು ನೀನು ದೆವ್ವ ನೋಡ್ಕೊಂಡು ಹೆದರ್ಕೊಳ್ತಾ ಇದೀಯಾ? ಏ ಅಚ್ಚು, ಅಲ್ಲಿಕೊಂಡು ಏನ್ ಮಾಡ್ತಾ ಇದೀಯಾ? ಯಬ್ಬಾ, ಅಮ್ಮ ಬಂದೆ ತಡಿಯಮ್ಮ. ಏ ಜಿನ್, ನಮ್ಮಮ್ಮ ಕರೀತಾ ಇದ್ದಾರೆ, ನೀನು ನನ್ನಟ್ಟಿಗೆನೆ ಬಾ ಆಯ್ತಾ? ಹ್ಮ್ ಆಯ್ತು ಬಾರ್ಬಿ. ನೀನ್ ಯಾರ್ ಕಣ್ಣಿಗೂ ಕಾಣಲ್ಲ ತಾನೆ? ಬಾರ್ಬಿ, ನಾನ್ ಹೇಳಿದ್ನಲ್ಲ, ಆ ಜೂಲಿ ಇದ್ದಾಳಲ್ಲ, ಅವಳ ಕಣ್ಣಿಗೂ ನಾನ್ ಕಾಣ್ತೀನಿ. ಹೌದಲ್ಲ ಜಿನ್, ನೀನ್ ಅವತ್ತೇ ಹೇಳ್ದಲ್ಲ, ಈಗ ಏನ್ ಮಾಡೋದು? ಸರಿ, ನೀನು ಅವತ್ ನೀನು ಒಂದ್ ಗೊಂಬೆ ರೂಪಕ್ ಬಂದಲ್ಲ, ಆ ತರ ಬಂದ್ಬಿಟ್ಯಾ? ನಾನ್ ನಿನ್ನನ್ನ ಕೈಯಲ್ಲೇ ಇಟ್ಕೊಂಡಿರ್ತೀನಿ. ಆಯ್ತು ಬಾರ್ಬಿ. ತಡಿ, ಇದನ್ನ ನನ್ ಪರ್ಸ್ ಒಳಗೆ ಇಟ್ಬಿಟ್ಟು ನಿನ್ನನ್ನ ಎತ್ಕೊಳ್ತೀನಿ. ಸರಿ ಬಾ, ಹೋಗೋಣ. ಏ ಚುಮ್ಮಿ, ಇದಾ ನಿಮ್ಮ ಅಜ್ಜಿ ಮನೆ? ಇಲ್ಲ ಅನು, ಇದಲ್ಲ ನಮ್ಮ ಅಜ್ಜಿ ಮನೆ. ಇದ್ ನೋಡಿದು ಮನೆ ಹೆಂಗಿದೆ ಅಂತ. ಹೌದು ಚುಮ್ಮಿ, ಮನೆ ನೋಡಕ್ಕೆ ಒಂಥರ ಭಯಂಕರವಾಗಿದೆಯಲ್ಲ. ಹ್ಮ್.
ಏ, ಏನದು ಸೌಂಡು? ಹೌದು ಚುಮ್ಮಿ, ನನ್ಗೂ ಕೇಳ್ತಾ ಇದೆ ಒಂಥರ ಸೌಂಡ್ ಅಲ್ಲ. ಹರೇ ಅನ್ನು ಅಕ್ಕ, ನಮ್ದಕ್ಕೆ ಹಂಗೆ ಕೇಳ್ತಾ ಐತೆ. ಏನದು ಹಂಗೆ ಸೌಂಡು? ಓ ಮೈ ಗಾಡ್, ಅನು ಅಕ್ಕ, ಇಲ್ಲಿ ಏನೋ ಸಮಥಿಂಗ್ ಇದೆ. ನಾವು ಇಲ್ಲಿ ನಿಂತ್ಕೊಳ್ಳೋದು ತುಂಬಾ ಡೇಂಜರು. ನಾವಿಲ್ಲಿಂದ ಹೋಗೋಣ. ಫಸ್ಟು ಅತ್ತೆನ ಕರೀರಿ. ಆ ಆಯ್ತು ಜೂಲಿ. ಅಮ್ಮ ಅಮ್ಮ ಬೇಗ ಬಾರಮ್ಮ. ಆ ಬಂದೆ ಅನು. ಏನನು ಎಲ್ರು ಒಂಥರ ಇದೀರಾ, ಯಾಕೆ ಏನಾಯ್ತು? ಅಮ್ಮ, ಈ ಮನೆ ಒಳಗಡೆಯಿಂದ ಏನೋ ಒಂಥರ ಸೌಂಡ್ ಬರ್ತಾ ಇದೆ ಅಮ್ಮ. ಅಮ್ಮ, ಇಲ್ಲಿಂದ ಬೇಗ ಹೋಗ್ಬಿಡೋಣ ಅಮ್ಮ. ಹೌದಾ? ಹೌದಮ್ಮ. ಅಮ್ಮ, ಮೊದ್ಲು ದೊಡ್ಡಪ್ಪನಿಗೆ ಕಾಲ್ ಮಾಡಮ್ಮ. ಎಲ್ಲಿದೀವಂತಾನೆ ಗೊತ್ತಾಗ್ತಾ ಇಲ್ಲಮ್ಮ, ಕತ್ಲಾಗ್ಬಿಡ್ತು. ಅಮ್ಮ, ಅವ್ರೇನಾದ್ರೂ ಇದ್ರು ಅಂದ್ರೆ ಮನೆಯಲ್ಲಿ ಬಂದು ನಮ್ಮನ್ನ ಕರ್ಕೊಂಡು ಹೋಗ್ತಾರಲ್ಲಮ್ಮ. ಅನು, ಆಗ್ಲಿಂದ ನಿಮ್ ದೊಡ್ಡಪ್ಪನಿಗೆ ಕಾಲ್ ಮಾಡ್ತಾನೆ ಇದ್ದೀನಿ, ಮತ್ತೆ ನಿಮ್ ದೊಡ್ಡಮ್ಮನಿಗೂ ಮಾಡ್ತಾ ಇದ್ದೀನಿ, ಕಾಲೇ ರೀಚ್ ಆಗ್ತಾ ಇಲ್ಲ ಗೊತ್ತಾ, ಇಲ್ಲಿ ನೆಟ್ವರ್ಕೇ ಸಿಗ್ತಾ ಇಲ್ಲ. ಹೌದಮ್ಮ. ಅಮ್ಮ, ಇಲ್ಲಿಂದ ಫಸ್ಟ್ ಹೋಗೋಣ ಅಮ್ಮ, ಬಾರಮ್ಮ ಬೇಗ ಬೇಗ. ಆಯ್ತನು, ಈ ಅಚ್ಚು ಒಂದು ಆಗ್ಲಿಂದ ನಿಧಾನ ನಡ್ಕೊಂಡ್ ಬರ್ತಾ ಇದ್ದಾಳೆ, ತಡಿ ಅವಳನ್ನ ಹೋಗಿ ಕರ್ಕೊಂಡ್ ಬರ್ತೀನಿ. ಹ್ಮ್ ಆಯ್ತಮ್ಮ. ನೋಡು ಎಷ್ಟ್ ಕತ್ಲಿದೆ, ಅವಳು ಎಲ್ಲಿ ನಡ್ಕೊಂಡ್ ಬರ್ತಾ ಇದ್ದಾಳಂತಾನೆ ಕಾಣ್ತಾ ಇಲ್ಲ. ಅಚ್ಚು, ಓ ಮೈ ಗಾಡ್, ನನಗೆ ತುಂಬಾ ಹೆದರಿಕೆ ಆಗ್ತಾ ಇದೆ ಅನು ಅಕ್ಕ. ಏನೋ ಸೌಂಡ್ ಕೇಳ್ತಾ ಇದೆ. ಹ್ಮ್ ಆಂಟಿ ಆಂಟಿ, ಅಮ್ಮ ಏನಮ್ಮ ಈಗಷ್ಟೇ ಪ್ಯಾಂಟು ಶರ್ಟ್ ಹಾಕೊಂಡಿದ್ರಿ, ಅಷ್ಟ್ ಬೇಗ ಸೀರೆ ಉಟ್ಕೊಂಡ್ ಬಂದಿದ್ದೀರಾ? ಅಮ್ಮ ಏನಾದ್ರೂ ಮಾತಾಡಮ್ಮ, ಯಾಕಮ್ಮ ಕಣ್ ಮುಚ್ಕೊಂಡೇ ಇದ್ದೀರಾ? ಚಿಕ್ಕಮ್ಮ ಏನಾಯ್ತು ಚಿಕ್ಕಮ್ಮ, ಮಾತಾಡಿ ಚಿಕ್ಕಮ್ಮ. ಅತ್ತೆ ಏನಾಯ್ತು ನಿಮ್ಗೆ, ಯಾಕೆ ಈ ತರ ಇದ್ದೀರಾ, ನೀವ್ ಹೆಂಗೆ ಡ್ರೆಸ್ ಚೇಂಜ್ ಮಾಡಿದ್ರಿ? ಅತ್ತೆ ಇಲ್ಲಿ ಒಂಥರ ಸೌಂಡ್ ಕೇಳ್ತಾ ಇದೆ, ಹಾ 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 ಅಂತ, ಏನಾಯ್ತು ನಿಮ್ಗೆ? ಪ್ಲೀಸ್ ಕಣ್ಣು ಓಪನ್ ಮಾಡಿ ಮಾತಾಡಿ. ಕಣ್ ತೆರೆದ್ ನೋಡು, ಕಣ್ ತೆರೆದ್ ನೋಡು ಅಂತ ಹೇಳಿದ್ರಲ್ಲ, ಚೆನ್ನಾಗ್ ಕಾಣ್ತಾ ಇದ್ದೀನಾ ಈಗ? ಹ್ಮ್ ಯಪ್ಪ, ಏನ್ ಕತ್ಲು ಅಂದ್ರೆ ಕತ್ಲು ಅಲ್ಲ ಜಿನ್? ಹೌದು ಬಾರ್ಬಿ. ಲಾ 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 ಲಾ. ಬಾರ್ಬಿ, ನಿಮ್ ಸಾಂಗ್ ತುಂಬಾ ಸೂಪರ್ ಆಗಿದೆ. ಹೌದಾ ಜಿನ್? ಲಾ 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 ಲಾ. ಹ್ಮ್ ಹ್ಮ್ ಹ್ಮ್. ಬಾರ್ಬಿ ಏನಾಯ್ತು ಬಾರ್ಬಿ ನಿಂಗೆ? ಏನಾದ್ರೂ ಕಕ್ಕ ಏನಾದ್ರೂ ಬರ್ತಾ ಇದ್ಯಾ? ಹ್ಮ್ ಹ್ಮ್ ಅಂತ ಇದೆಯಾ?
ಹ್ಮ್ ಏನಿದು ಕೆಟ್ಟ ವಾಯ್ಸು? ಅಮ್ಮ, ಹಾ, ಆಗ್ಲಿಂದ ಫೋನ್ ಮಾಡ್ತಾನೆ ಇದೀನಿ, ಕಾಲ್ ರೀಚ್ ಆಗ್ತಾ ಇಲ್ಲಮ್ಮ ಇದು.
ಹೌದಕ್ಕೆ, ನನ್ಗೂ ಹಂಗೆ ಆಗ್ಲಿಂದ ಕಾಲ್ ಮಾಡ್ತಾನೆ ಇದ್ದೀನಿ, ಕಾಲ್ ರೀಚ್ ಆಗ್ತಾ ಇಲ್ಲ. ಎಲ್ಲಿದ್ದಾರಂತನೂ ಗೊತ್ತಾಗ್ತಾ ಇಲ್ಲ. ಒಂಥರ ಹೆದರಿಕೆ ಆಗ್ತಾ ಇದೆ ಅದಕ್ಕೆ.
ಅಯ್ಯೋ, ಹಂಗೆಲ್ಲ ಏನು ಹೆದರ್ಕೋಬೇಡಮ್ಮ ಇದು. ಏನು ಈ ಕೊಡಗು ಬಂದ್ಬಿಟ್ರೆ ಅಲ್ಲಿಂದ ಬಸ್ಸಲ್ಲಿ ಹತ್ಕೊಂಡ್ ಬರ್ಬೇಕು, ಒಂದೊಂದ್ಸಲ ನೆಟ್ವರ್ಕ್ ಸಿಗಲ್ಲ ಬಿಡು. ಬರ್ತಾರೆ, ಇನ್ನೇನ್ ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ.
ಹ್ಮ್ ಸರಿ ಆಯ್ತದ್ಕೆ, ಅವ್ರ ಮನೆಗೆ ಬಂದ್ಬಿಟ್ರು ಅಂದ್ರೆ ಒಂದ್ಸಲ ಕಾಲ್ ಮಾಡಕ್ ಹೇಳಿ.
ಸರಿ ಸರಿ, ಆಯ್ತು ಆಯ್ತು, ಇರ್ತೀನಿ. ಏನು ಇಷ್ಟೊತ್ತಾಯ್ತು ಬರ್ಲೇ ಇಲ್ಲ? ಆಗ್ಲೇನೆ ಬಂದಿರ್ಬೇಕು. ಆಗ್ಲಿಂದ ನಾನು ಫೋನ್ ಮಾಡ್ತಾನೆ ಇದೀನಿ, ರೀಚ್ ಆಗ್ತಾನೆ ಇಲ್ಲ. ಏನ್ ಮಾಡೋದಂತಾನೆ ಗೊತ್ತಾಗ್ತಾ ಇಲ್ಲ, ಎಲ್ಲಿದಾರೋ ಏನೋ. ಟೈಮ್ ಬೇರೆ ಎಂಟೂವರೆ ಆಯ್ತು.
Angel, angel.
ಆ, ಏನ್ರಿ?
ಅಮ್ಮ ಕರೀತದಾರ, ಒಳಗ್ ಬಾ ಏಂಜಲ್.
ಆ, ಬಂದೆ. ಏನ್ ಹೇಳಮ್ಮ?
ಯಾರಿಗೆ ಫೋನ್ ಮಾಡ್ತಾ ಇದೀಯಾ ಏಂಜಲ್?
ಅದೇ ಅಮ್ಮ, ಮಕ್ಕಳೆಲ್ಲ ಬರ್ತಾ ಇದಾರಲ್ಲ, ಎಲ್ಲಿ ಬರ್ತಾ ಇದಾರೆ ಅಂತ ಫೋನ್ ಮಾಡ್ತಾನೆ ಇದೀನಿ, ಆಗ್ಲಿಂದ ರೀಚ್ ಆಗ್ತಾ ಇಲ್ಲಮ್ಮ.
ಹೌದಾ ಏಂಜಲ್? ಅವ್ರು ಯಾವ್ದಾದ್ರೂ ಕಾಡ್ ದಾರಿಯಲ್ಲಿ ಬರ್ತಾ ಇರ್ಬೋದು, ಹಾಗಾಗಿ ಫೋನು ಸಿಗ್ನಲ್ ಸಿಗ್ತಾ ಇಲ್ವೇನೋ. ಟೈಮ್ ಎಷ್ಟೊತ್ತಾಯ್ತು?
ಎಂಟೂವರೆ ಆಯ್ತಮ್ಮ.
ಎಂಟೂವರೆ ಆಯ್ತಾ? ಹಂಗಂದ್ರೆ ಇಷ್ಟೊತ್ತಿಗೆ ಬಂದಿರ್ಬೇಕಲ್ಲ, ಯಾಕಿನ್ನೂ ಬರ್ಲಿಲ್ಲ? ಏನಾಯ್ತು ಅವರಿಗೆ?
ಅದೇ ಅಮ್ಮ, ಗೊತ್ತಿಲ್ಲ, ಫೋನ್ ಮಾಡ್ತಾನೆ ಇದೀನಿ. ಹಾಯ್ ಫ್ರೆಂಡ್ಸ್, ವಿಡಿಯೋಸ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೇನೇ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸಿಗೂ ಈ ವಿಡಿಯೋನ ಶೇರ್ ಮಾಡಿ. ಬಾಯ್ ಬಾಯ್.